Hello ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು mahashivaratri ಐತಿ.
ನಾವು ಇಲ್ಲೇ ಯು ಕೆ ಒಳಗೆ ಹೆಂಗೆ ಶಿವರಾತ್ರಿ ಸೆಲೆಬ್ರೇಟ್ ಮಾಡಿ ಮಾಡಿದ್ವಿ ಅಂತೆಲ್ಲ ಈ ವಿಡಿಯೋ ಒಳಗೆ ನೋಡ್ಬೋದು ನೀವು. ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿದ್ದೆ. ಪೂಜೆ ಎಲ್ಲ ಮಾಡಿ ಶಿವರಾತ್ರಿ ಇದು ಶಿವಕ್ಕೆ ಅಭಿಷೇಕ ಮಾಡೋಕೆ ಹೇಳಿ ಎಲ್ಲ ಪಂಚಾಮೃತ ಎಲ್ಲ ರೆಡಿ ಮಾಡಿಕೊಂಡೆ. ಆಮೇಲೆ ಓಂ ನಮಃ ಶಿವಾಯ ಅದೆಲ್ಲ ಬರೆದಿಟ್ಟಿದ್ದೆ. ಸೊ ಪಂಚಾಮೃತ ಎಲ್ಲ ರೆಡಿ ಮಾಡ್ಕೊಂಡು ನೆಕ್ಸ್ಟ್ ಶಿವಗೆ ಅಭಿಷೇಕ ಮಾಡ್ತೇವೆ.
ಸೊ ಇಂಗ್ಲೆಂಡ್ ಒಳಗೆ ಇಲ್ಲೇ ಏನೇನು ಸಿಗುತ್ತೆ ಐಟಮ್ಸ್ ಅದೆಲ್ಲ ಇಟ್ಕೊಂಡು ನಾನು ದೇವರಿಗೆ ಹೆಂಗಾಗುತ್ತೋ ಹಂಗೆ ಪೂಜೆ ಮಾಡತ್ತೇನೆ. ಸೊ ಫಸ್ಟ್ ಪಂಚಾಮೃತದಿಂದ ಶಿವಗೆ ಅಭಿಷೇಕ ಮಾಡಿದ್ವಿ. ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಹಾಲು, ಮೊಸರು, ಆಮೇಲೆ ಜೇನುತುಪ್ಪ, ಆಮೇಲೆ ಸಕ್ಕರೆ, ಇದೆಲ್ಲ ದೇ ಐದು ಥರದ್ದು ಪಂಚ ಐದು ಥರದ್ದೆಲ್ಲ ಕೂಡಿಸಿ ಇದು ಮಾಡೋದಕ್ಕೆ ಪಂಚಾಮೃತ ಅಂತ ಹೇಳ್ತಾರೆ. ಸೊ ಪಂಚಾಮೃತ ಅಭಿಷೇಕ ಮಾಡಿ ಎಲ್ಲ ದೀಪ ಎಲ್ಲ ಹಚ್ಚಿ, ಆಮೇಲೆ ಮಂಗಳಾರತಿ ಮಾಡಿ ದೇವರಿಗೆ ಉದ್ದಿನ ಕಡ್ಡಿ ಎಲ್ಲ ಹಚ್ಚಿ, ಆಮೇಲೆ ನಾವು ಲಿಂಗು ಹಾಕೊಳ್ಳೋದ್ರಿಂದ, ಅಂದ್ರೆ ನಮ್ಮ ಕಡೆ ನಾರ್ತ್ ಕರ್ನಾಟಕ ಒಳಗೆ ಗುನ್ಗಡ್ಗೆ ಅಂತ ಕರಿತೇವೆ. ಸೊ ಗುನ್ಗಡ್ಗೆ ಲಿಂಗು ಹಾಕೊಳ್ಳೋದ್ರಿಂದ ಲಿಂಗು ಪೂಜೆ ಮಾಡ್ಕೊಂಡು ಸೊ ಎಲ್ಲ ಪೂಜೆ ಎಲ್ಲ ಮುಗಿಸಿದೆ.
ಸೊ ನೋಡಿದ್ರಲ್ಲ, ದೇವ್ರದ್ದು ಪೂಜೆ ಎಲ್ಲ ಮಾಡಿ ಅಭಿಷೇಕ ಎಲ್ಲ ಮಾಡಿ ಆಮೇಲೆ ಲಿಂಗು ಪೂಜೆ ಮಾಡ್ಕೊಂಡು ನೆಕ್ಸ್ಟ್ ನಾನು ಇಲ್ಲೇ ನಮ್ಮದು ಉತ್ತರ ಕರ್ನಾಟಕ ಒಳಗೆ ಅಳ್ಳಿಟ್ಟು ಅಂತ ಹೇಳಿ ಮಾಡ್ತಾರೆ ಶಿವರಾತ್ರಿ ದಿನ. ಸೊ ಅಳ್ಳಿಟ್ಟಿಗೆ ಗೋಧಿ ಆಮೇಲೆ ಸ್ವಲ್ಪ ಕಡ್ಲೆ ಹುರಿದಿಟ್ಕೊಂಡೆ ಹುರಿದಿಟ್ಕೊಂಡು ರೆಡಿ ಮಾಡ್ಕೊಳತ್ತೇನೆ ಅಳ್ಳಿಟ್ಟಿಗೆ. ಸೊ ಇದಕ್ಕೆ ಅಳ್ಳಿಟ್ಟು ಅಂತ ಹೇಳ್ತಾರೆ. ಆಮೇಲೆ ರಾತ್ರಿನ ಕಡ್ಲೆಕಾಳು ನೆನ್ಸಿ ಹಾಕಿದ್ದೆ. ಸೊ ಕಡ್ಲೆಕಾಳು ಕಡ್ಲೆಕಾಳು ಪಲ್ಯನೂ ಮಾಡಿ ಇಟ್ಕೊಂಡೆ. ಸೊ ಕಡ್ಲೆಕಾಳು ಪಲ್ಯ ಮಾಡಿ ಇಟ್ಕೊಂಡು ಸೊ ಫುಲ್ ಡೇ ಉಪವಾಸ ಇದ್ವಿ ನಾವು. ಉಪವಾಸ ಇದ್ದು ಸಾಯಂಕಾಲ ಮತ್ತು ದೀಪ ಎಲ್ಲ ಹಚ್ಚಿ ದೇವರಿಗೆ ನಮಸ್ಕಾರ ಮಾಡಿದ್ವಿ. ಆಮೇಲೆ ದೇವರಿಗೆ ಎಡಿಗೆ ಅಂಥೇಳಿ ಹಣ್ಣು ಹಣ್ಣು ಆಮೇಲೆ ಅಳ್ಳಿಟ್ಟು, ಕಡ್ಲೆಕಾಳು ಪಲ್ಯ, ಆಮೇಲೆ ಅವಲಕ್ಕಿ, ಆಮೇಲೆ ಮಂಡಕ್ಕಿ ಸೂಸ್ಲ ಅದೆಲ್ಲ ದೇವರಿಗೆ ಎಡೆ ಹಿಡ್ದೆ. ಎಡೆ ಹಿಡ್ದು ದೀಪ ಹಚ್ಚಿ ಊದಿನ ಕಡ್ಡಿ ಎಲ್ಲ ಬೆಳಗಿದೆ. ಸೊ ಅದಾದ ತಕ್ಷಣ ನಾವು ಟೆಂಪಲ್ಲಿಗೆ ಹೊಂಟಿದ್ವಿ, ದೇವಸ್ಥಾನಕ್ಕೆ. ಸೊ ಇಲ್ಲೇ ಒಂದು ಸ್ಮಾಲ್ ಟೆಂಪಲ್ ಐತಿ.
ನಾವು ಇರೋ ಪ್ಲೇಸ್ನಾಗ ನಾರ್ತ್ ಆಂಪ್ಟನ್ ಒಳಗೆ ಒಂದು ಸಣ್ಣದು ದೇವಸ್ಥಾನದ ಕತೆ ಇತ್ತು. ಸೊ ಅಲ್ಲೇ ಭಜನ್ ಆಮೇಲೆ ಫುಲ್ ಜಾಗರಣೆ ಎಲ್ಲ ಇತ್ತು. ನೋಡ್ಬೋದು ನೀವು ಎಷ್ಟು ರಶ್ ಐತೆ ಅಂತ ಹೇಳಿ. ಒಂದು ಸಣ್ಣ ಟೆಂಪಲ್ ಇದು, ಸಣ್ಣದಾಗಿ ಹಂಗೆ ಹಂಗೆ ಮಾಡ್ಯಾರ. ಭಾಳ ಅಂದ್ರೆ ಭಾಳ ರಶ್ ಇತ್ತು, ಫುಲ್ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಆ್ಯಂಡ್ ಇನ್ನೊಂದೇನಪ್ಪ ಅಂದ್ರೆ ಪ್ರಯಾಗ್ರಾಜದಿಂದ ಮಹಾಕುಂಭಮೇಳ ನಡೆದಿತ್ತಲ್ಲ, ಸೊ ಅಲ್ಲಿಂದ ಗಂಗಾ ಜಲ್ ಬಂದಿತ್ತು ಅಂತ ಹೇಳಿ ಅವ್ರು ಕೊಡ್ತೇನೆ ಅಂತ ಹೇಳಿದ್ರು. ಸೊ ಹೋಗಿ ದೇವ್ರದ್ದು ಭಜನೆ ಆಗಿರ್ಬೋದು ಅದೆಲ್ಲ ಮುಗಿಸ್ಕೊಂಡು ನಮಸ್ಕಾರ ಮಾಡ್ಕೊಂಬರೋಣ ಅಂತ ಹೋಗಿದ್ವಿ. ಸೊ ಇಲ್ಲೆಲ್ಲರೂ ಫುಲ್ ಕ್ಯೂ ಹಚ್ಚಿದ್ರು. ಕ್ಯೂ ಹಚ್ಚಿ ಎಲ್ಲರೂ ಹೋಗಿ ದೇವ್ರ ಹತ್ರ ಅಭಿಷೇಕ ಮಾಡಕ್ಕೆ ಬಿಡಾತಿದ್ರು. ಹೋಗಿ ಅಭಿಷೇಕ ಮಾಡಿ ನಮಸ್ಕಾರ ಮಾಡಿ ಬರೋದು. ಸೊ ನಾವು ಹೋಗಿದ್ವಿ ನೋಡ್ರಿ. ಅಲ್ಲೇ ಅಲ್ಲೇ ಒಬ್ರು ಕುತ್ಕೊಂಡಿದ್ರು ದೊಡ್ಡವರು, ಅವ್ರು ಹೇಳತ್ತಿದ್ರು ಪೂಜೆ ಹಿಂಗೆ ಹಿಂಗೆ ಮಾಡ್ರಿ ಅಂತ ಹೇಳಿ.
ठीक है।
ಭೂಮಿಯ ಸೃಷ್ಟಿಗೆ ಕಾರಣ ಲಿಂಗ, ಕಾಡುವ ಪಾಪವ ದೂಡುವ ಲಿಂಗ, ಬೇಡಿದ ಭಾಗ್ಯವ ನೀಡುವ ಲಿಂಗ, ಬೇಡುವೆ ನಾ ಮನಸಾ ಶಿವಲಿಂಗ, ಬೇಡುವೆ ನಾ.
ಸೊ ದೇವರಿಗೆಲ್ಲ ನಮಸ್ಕಾರ ಮಾಡಿ ಎಲ್ಲ ಪೂಜೆ ಎಲ್ಲ ಮಾಡಿದ್ವಿ. ಆಮೇಲೆ ಗಂಗಾಜಲ ಇಸ್ಕೊಂಬಂದ್ವಿ ಹೋಗಿ ಪ್ರಯಾಗ್ರಾಜದ್ದು. ಆ್ಯಂಡ್ ಪ್ರಸಾದ ಇತ್ತಿಲ್ಲೇ, ಸೊ ಪ್ರಸಾದನೂ ತಿಂದ್ವಿ. ಇದು ಗುಜರಾತಿ ಕಮ್ಯುನಿಟಿ ಅವ್ರು ಮಾಡಿದ್ರು ಈ ಇದು ಭಜನೆಲ್ಲ ಆರ್ಗನೈಸ್ ಮಾಡಿದ್ರು. ಸೊ ಅವ್ರ ಕಡೆ ಹೆಂಗಿರ್ತೈತೆ ಪ್ರಸಾದ ಎಲ್ಲ ಆ ಥರದ್ದು ಪ್ರಸಾದ ಎಲ್ಲ ಮಾಡಿಸಿದ್ರು. ಸೊ ಪ್ರಸಾದ ತಿಂದ್ವಿ. ಆ್ಯಂಡ್ ನೋಡ್ರಿ, ಇದು ಒಂದು ಸಣ್ಣದು ದೇವಸ್ಥಾನದ ಥರ ಮಾಡ್ಯಾರ. ಸೊ ದೇವರಿಗೆಲ್ಲ ನಮಸ್ಕಾರ ಮಾಡಿದ್ವಿ. ನಮಸ್ಕಾರ ಮಾಡಿ ಪ್ರಸಾದ ಎಲ್ಲ ತಿಂದ್ವಿ. ಸೊ ಹಿಂಗಿತ್ತು ನಮ್ಮ ಮಹಾಶಿವರಾತ್ರಿ ಇಂಗ್ಲೆಂಡ್ ಒಳಗೆ. ಸೊ ನಮ್ಗೆ ಹೆಂಗೆ ಎಷ್ಟೆಲ್ಲ ಆಗ್ತೈತಿ ಈ ದೇಶದ ಒಳಗೆ ಮಾಡೋಕೆ ಅಷ್ಟೆಲ್ಲ ಮಾಡ್ತೇವೆ. ಸೊ ಮನೆಗೆ ಹೋಗಿ ನಮ್ದು ಊಟ ಮಾಡಿದ್ವಿ. ಆ್ಯಂಡ್ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗೋಣ. ಬಾಯ್, ಟೇಕ್ ಕೇರ್.